ಗುರುಗಳೇ, ತಾವು ಹೇಳ್ತಾ ಇದ್ರೆ ನಾಲ್ಕನೇ ಶತಮಾನದಲ್ಲಿ ಗುಪ್ತ ಸಾಮ್ರಾಜ್ಯದಲ್ಲಿ ಆರಂಭವಾಯಿತು ದಸರಾ ಅಂತ, ಅದರ ಮುಂದುವರಿಕೆ ಹೇಗಾಯಿತು ಅಂತ?
ಅದಾದ ನಂತರ ಗುಪ್ತ ಸಾಮ್ರಾಜ್ಯದ ನಂತರ ಅನೇಕ ಸಾಮ್ರಾಜ್ಯಗಳು ತಮ್ಮ ಚತುರಂಗ ಬಲವನ್ನು ಪ್ರದರ್ಶನ ಮಾಡೋದಕ್ಕೋಸ್ಕರ ವಿಜಯದಶಮಿ ಆಚರಣೆಯನ್ನು ಇಟ್ಕೊಂಡಿದ್ವು. ಆದರೆ ನಮಗೆ ಉಳಿದು ಬಂದಿರುವ ದಾಖಲೆಗಳ ಪ್ರಕಾರ ಹೇಗೆ ಆಚರಿಸ್ತಿದ್ರು ಅಂತ ಗೊತ್ತಿಲ್ಲ.
ಹ್ಮ್
ಆದರೆ ನಮಗೆ ಕಾಕತೀಯರ ದೇವಸ್ಥಾನಗಳಲ್ಲಿ, ಹೊಯ್ಸಳರ ದೇವಸ್ಥಾನಗಳಲ್ಲಿ ನಾವು ಸಾಕಷ್ಟು ಮಹಿಷಮರ್ದಿನಿಯ ಚಿತ್ರಗಳನ್ನು ನೋಡ್ತೀವಿ ನಾವು.
ಹ್ಮ್ ಹ್ಮ್
ಅದಲ್ಲದೆ ರಾಷ್ಟ್ರಕೂಟರ ಕಾಲದಲ್ಲಿ, ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ ನಾವು ಸಾಕಷ್ಟು ಮಹಿಷಮರ್ದಿನಿಯ ನಮಗೆ ಪ್ರತಿಮೆಗಳು ಸಿಗ್ತವೆ.
ಹ್ಮ್
ಬಾದಾಮಿ ಚಾಲುಕ್ಯರ ಕಾಲದಲ್ಲೇ ನಮಗೆ ಸಾಕಷ್ಟು ಸಿಗ್ತವೆ.
ಹ್ಮ್
ಆದ್ದರಿಂದ ಆ ಕಾಲದಲ್ಲೆಲ್ಲ ದುರ್ಗಾ ಪೂಜೆ ಇತ್ತು ಅನ್ನೋದು ನಮಗೆ ಚೆನ್ನಾಗಿ ಅರ್ಥ ಆಗುತ್ತೆ.
ಹ್ಮ್
ಉದಾಹರಣೆಗೆ ಪಲ್ಲವರ ಕಾಲದಲ್ಲಿ, ಅಂದರೆ ಐದು ಆರನೇ ಶತಮಾನ ಮತ್ತು ಬಾದಾಮಿ ಚಾಲುಕ್ಯರ ಕಾಲದಲ್ಲಿ ಗುಹೆಗಳಲ್ಲಿ ಆ ಏನು ದುರ್ಗಾದೇವಿ ಆ ಮಹಿಷಾಸುರ ಮರ್ದಿನಿ ಹೇಗೆ ಯುದ್ಧವನ್ನು ಮಾಡಿದ್ಲು ಅಂತ ಯುದ್ಧದ ವರ್ಣನೆ ಬರುತ್ತೆ. ಆ ವರ್ಣನೆಯ ಚಿತ್ರಗಳು ಮಹಾಬಲಿಪುರಂನ ಗುಹೆಗಳಲ್ಲಿ ಮತ್ತು ನಮ್ಮ ಬಾದಾಮಿ ಗುಹೆಗಳಲ್ಲಿ ಕಂಡುಬರ್ತದೆ.
ಹ್ಮ್
ಐಹೊಳೆಯಲ್ಲಿ ನಮಗೆ ದುರ್ಗಾದೇವಿಯ ದೇವಸ್ಥಾನ ಇದೆ, ಅಲ್ಲಿ ಕಂಡು ಬರ್ತದೆ.
ಕೆತ್ತಲ್ಪಟ್ಟಿದ್ದಾವೆ.
ಅಂದರೆ ಆರನೇ ಶತಮಾನದಲ್ಲಿ ಈ ದುರ್ಗಾದೇವಿ ಅತ್ಯಂತ ಪ್ರಸಿದ್ಧವಾಗಿದ್ಲು ಅಂತ ಅರ್ಥ ಆಗುತ್ತೆ ನಮಗೆ.
ಹ್ಮ್ ಹ್ಮ್
ಸೊ ದುರ್ಗಾ ಪೂಜೆ, ದುರ್ಗೆಯ ಆಚರಣೆ ಇವೆಲ್ಲವೂ ಇತ್ತು. ಆದರೆ ರಾಜರು ನವರಾತ್ರಿಯನ್ನು ಹೇಗೆ ಮಾಡ್ತಾ ಇದ್ರು ಅನ್ನೋದಕ್ಕೆ ನಮ್ಮ ಹತ್ರ ಏನು ಉಳಿದು ಬಂದಿಲ್ಲ.
ಹ್ಮ್
ಒಂದು ಕಾಲದಲ್ಲಿ ಚೆನ್ನಾಗಿ ಆಚರಣೆ ಮಾಡಿದ್ದಾರೆ, ಆದರೆ ಆಚರಣೆಗಳಿಗೆ ದಾಖಲೆಗಳಿಲ್ಲ, ಆ ಏನಾಗ್ತಿತ್ತು ಅಂತ.
ಹ್ಮ್ ಏನೇನಾಗ್ತಿತ್ತು ಅಂತ.
ಅದೇ ಥರ ಹೊಯ್ಸಳರ ಕಾಲದಲ್ಲೂ ಕಾಕತೀಯರ ಕಾಲದಲ್ಲೂ ತುಂಬ ಚೆನ್ನಾಗಿ ನಡೀತಾ ಇತ್ತಿದು, ನಮಗೆ ಗೊತ್ತಾಗುತ್ತೆ ಇದು.
ಹ್ಮ್
ಆದರೆ ಆಚರಣೆ ಹೇಗೆ ನಡೀತಾ ಇತ್ತು ಅನ್ನೋದಕ್ಕೆ ನಮ್ಮ ಹತ್ರ ದಾಖಲೆಗಳಿಲ್ಲ.
ಓಕೆ.
ಆದರೆ ವಿಜಯನಗರ ಕಾಲಕ್ಕೆ ಬಂದಾಗ ವಿಜಯನಗರ ಕಾಲದ ದಸರಾ ಹೇಗೆ ನಡೀತಿತ್ತು ಅನ್ನೋದನ್ನು ನಮಗೆ ಅನೇಕ ವಿದೇಶಿ ಪ್ರವಾಸಿಗರು ಕಣ್ಣಿಗೆ ಕಟ್ಟುವಂತೆ ಬರೆದಿಟ್ಟಿದ್ದಾರೆ.
ಹ್ಮ್.